ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗ್ತೀನಿ ಹಾಗೆ ನೋಡ್ತಾ ಇದ್ರಿ ಅಂದರೆ, ಚಾನಲ್ ನೋಡಬೇಕು ಅಂತ ನೋಡ್ತಾ ಇದ್ದರೆ ದಯವಿಟ್ಟು ಹಾಗೆ ನೋಡಬೇಡಿ. ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿ. ಜೊತೆಗೆ ಲೈಕ್ ಬಟನ್ ಒತ್ತಿದ ತಕ್ಷಣ ಒಂದು ಹೈಪ್ ಅಂತಕ್ಕಂಥ ಬಟನ್ ಬರ್ತಾ ಇದೆ. ಆ ಬಟನ್ ಪ್ರೆಸ್ ಮಾಡಿದ್ರೆ ನಮ್ಮ ಚಾನಲಿಗೆ ಪ್ರೋತ್ಸಾಹ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ಚಾನಲ್ ಪ್ರೋತ್ಸಾಹಿಸಿ ಅಂತೇಳಿ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಬಂಧುಗಳೇ, ಸುಮಾರು ತಿಂಗಳುಗಳ ಹಿಂದೆ ಒಂದು ಖಾಸಗಿ ವಾಹಿನಿಯಲ್ಲಿ ನಮ್ಮ ವಿಶೇಷ ಚೇತನರ ಬಗ್ಗೆ ಒಂದು ಅವಹೇಳನಕಾರಿ ಒಂದು ಸಂದರ್ಶನದಲ್ಲಿ ಒಬ್ಬ ಗುರುಗಳು ವಿಶೇಷ ಚೇತನರ ಬಗ್ಗೆ ಒಂದು ಅವಹೇಳನಕಾರಿ ಶಬ್ದವನ್ನು ಬಳಸಿದ್ದಕ್ಕಾಗಿ ರಾಜ್ಯದಲ್ಲಿ ಸುಮಾರು ಇದು ವಾಹಿನಿಯಲ್ಲಿ ಬಂದಿತ್ತು ಮತ್ತು ಮಾಧ್ಯಮಗಳಲ್ಲಿ ಬಂದಿತ್ತು ಮತ್ತು ವಾಟ್ಸಪ್ ಗ್ರೂಪಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಬಂದಿತ್ತು. ಇದನ್ನು ಗಮನಿಸಿದಂಥ ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾದಂಥ ಪಿ ಯೇಸುನಾಥನವರು ಇದರ ಬಗ್ಗೆ ಧ್ವನಿ ಎತ್ತಿ, ಯಾಕಂದರೆ ವಿಶೇಷ ಚೇತನರ ಬಗ್ಗೆ ಅವಹೇಳನಕಾರಿ ಮಾತನಾಡಿದಂಥ ಆ ಗುರುಗಳು ಯಾರಂತಂದರೆ brahmand guruji ಅಲಿಯಾಸ್ ನರೇಂದ್ರ ಶರ್ಮಾ. ಇವರು ಈ ಮೊದಲು ವಿಶೇಷ ಚೇತನರ ಬಗ್ಗೆ ಒಂದು ಖಾಸಗಿ ವಾಹಿನಿಯಲ್ಲಿ ಅವಹೇಳನಕಾರಿ ಮಾತನ್ನಾಡಿದ್ದರು. ಅಂದರೆ ಈ ಪಿಂಡವನ್ನು ಬಿಡ್ತಕ್ಕಂಥ ಸಂದರ್ಭದಲ್ಲಿ ಯಾರಾದರೂ ಮೃತರಾದರೆ ಮತ್ತು ಹಿರಿಯರ ಒಂದು ಶ್ರದ್ಧಾ ಮಾಡಬೇಕಾದ್ರೆ ಒಂದು ಪಿಂಡವನ್ನು ಬಿಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ಮತ್ತು ಅಂಗವಿಕಲರಿಗೆ ಇದನ್ನು ತಿನ್ನಿಸ್ಬೇಕು ಅಂತ ಅವ್ರಿಗೆ ಇಡಬೇಕು ಅಂತಕ್ಕಂಥ ವಿಚಾರ ಏನೋ ಒಂದು ಅವಹೇಳನಕಾರಿ ಮಾತನಾಡಿದ್ದಕ್ಕೆ ದನಿ ಎತ್ತಿ ಹೋರಾಟ ಮಾಡಿ ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಆಯುಕ್ತರಿಗೆ ಎಲ್ಲ ದಾಖಲೆಗಳನ್ನು, ಅಂದರೆ ಆ ಖಾಸಗಿ ವಾಹಿನಿಯಲ್ಲಿ ಬರ್ತಕ್ಕಂಥ ವಿಡಿಯೋವನ್ನು, ಅವರ ಸಂದರ್ಶನದ ವಿಡಿಯೋವನ್ನು ಸ್ವಂತ ಖರ್ಚು ಮಾಡಿ ಶ್ರಮದ ದುಡಿಮೆಯ ದುಡ್ಡಿನಲ್ಲಿ ಪೆನ್ಡ್ರೈವಲ್ಲಿ ಸೇರಿಸಿ ಅದನ್ನು ದಾಖಲೆಗಳ ಸಮೇತ ರಾಜ್ಯ ಆಯುಕ್ತರಿಗೆ, ಅಂದರೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಯನ್ನು ಅನುಷ್ಠಾನಗೊಳಿಸ್ತಕ್ಕಂಥ ರಾಜ್ಯ ಆಯುಕ್ತರಿಗೆ ಮನವಿ ಪತ್ರವನ್ನು ಕೊಟ್ಟಾಗ ಆ ಮನವಿ ಪತ್ರದ ಆಧಾರದ ಮೇಲೆ ಕರ್ನಾಟಕ ಅಂದರೆ ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಕರ್ನಾಟಕ ಸರ್ಕಾರ ಈ ಒಂದು ಬ್ರಹ್ಮಾಂಡ ಗುರೂಜಿಗೆ ಒಂದು ಪತ್ರವನ್ನು ಬರೆದು ಅವರು ವಿಕಲಚೇತನರ ಬಗ್ಗೆ ಕೀಳಾಗಿ ಅವಹೇಳನಕಾರಿ ಹೇಳಿಕೆ ನೀಡಿರುವ brahmand guruji ಇವರ ವಿರುದ್ಧ ಮೊಕದ್ದಮೆ ದಾಖಲಿಸಲು ಕೋರಿರುವ ಬಗ್ಗೆ ಸ್ಪಷ್ಟನೆ ನೀಡುವ ಬಗ್ಗೆ, ಅಂದರೆ ಅವರಿಗೆ ಸ್ಪಷ್ಟನೆ ಕೇಳಿದಾರೆ. ಅದಕ್ಕಾಗಿ ನಮ್ಮ ವಿಶೇಷ ಚೇತನರ ಅಂದರೆ ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾದಂಥ ಪಿ ಯೇಸುನಾಥನ್ ಅವರ ಈ ಪ್ರಯತ್ನಕ್ಕೆ ಇಡೀ ರಾಜ್ಯದ ಜನ ನಾವು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಯಾಕಂದರೆ ಇಂಥವರಿಗೆ ಒಂದು ಶಿಕ್ಷೆ ಕೊಡಿಸ್ತಕ್ಕಂಥ, ಅಂದರೆ ಅವಮಾನಿಸುವಂಥ ಶಬ್ದಗಳನ್ನು ಬಳಸಿ ಅಂಗವಿಕಲರಿಗೇನೆ ಅವಮಾನಿಸುವಂಥ ಯಾವುದೇ ವ್ಯಕ್ತಿಯಾಗಲಿ, ಅವರೆಷ್ಟೇ ದೊಡ್ಡವರಾಗಿದ್ದರೂ ಸಹಿತ ನಮ್ಮನ್ನು ಅವಮಾನಿಸುವಂಥ ಅಧಿಕಾರ ಯಾರಿಗೂ ಕೊಟ್ಟಿಲ್ಲ. ಅದಕ್ಕಾಗಿ ಆ ಒಂದು ಪ್ರಶ್ನೆ ಮಾಡಿ ಆ ಗುರುವಿಗೆ ಒಂದು ವಿಚಾರಣೆಗೆ ಕರೆಯುವಂಥ ಹಂತದವರೆಗೆ ತಂದಂಥ ಪಿ ವಿಶ್ವನಾಥನವರಿಗೆ ಚಾನಲ್ ಬಳಗದಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮತ್ತು ಈ ಪ್ರಯತ್ನಕ್ಕೆ ಇಡೀ ರಾಜ್ಯದ ಸ್ವಾಭಿಮಾನಿ ಅಂಗವಿಕಲರು ಇವರ ಬಗ್ಗೆ ಹೆಮ್ಮೆ ಪಡ್ತಕ್ಕಂಥ ಈ ಕೆಲಸ ಆಗಿದೆ. ಅದಕ್ಕಾಗಿ ಅವರು ಈ ಒಂದು ವಿಚಾರವಾಗಿ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಅದನ್ನು ತಾವೆಲ್ಲ ಗಮನಿಸಬೇಕು. ಮತ್ತು ಮುಂದಿನ ದಿನ ಎಲ್ಲೇ ನಮ್ಮ ವಿಶೇಷ ಚೇತನರ ಬಗ್ಗೆ ಯಾರೇ ಅವಹೇಳನಕಾರಿ ಮಾತುಗಳನ್ನು ಆಡಿದ್ರೂ ಸಹಿತ ಪ್ರಶ್ನೆ ಮಾಡುವಂಥ ಧೈರ್ಯ ಮಾಡ್ಬೇಕಂತೇಳಿ ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ದಿನಾಂಕ 4/12/2025ರಂದು ನಾನು ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಕರ್ನಾಟಕ ಇಲ್ಲಿಗೆ ಒಂದು ದೂರು ಸಲ್ಲಿಸಿದ್ದೆ. ದೂರು ಸಲ್ಲಿಸಿ ಇವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ brahmand guruji ರವರ ವಿರುದ್ಧ ದೂರು ದಾಖಲು ಮಾಡಿದ್ದೆ. ದಾಖಲೆ ಸಮೇತ ನಾನು ದೂರು ದಾಖಲು ಮಾಡಿದ್ದೆ. ಇವತ್ತು ಕರ್ನಾಟಕದಲ್ಲಿ ಸಂಘಟನೆಗಳು, ಒಕ್ಕೂಟಗಳು ನಾನು ಬೆಳಿಬೇಕು, ನೀವು ಬೆಳಿಬೇಕು ಅಂತ ಕಾಲುಗಳು ಎಳ್ಕೊಂಡು ಕೂತಿರ್ತಾರೆ. ತುಂಬ ಜನ ಇದೇ ಕೆಲಸ ಆಗ್ಬಿಡುತ್ತೆ. ಇಲ್ಲಿ ವಿಕಲಚೇತರ ಬಗ್ಗೆ ಅವಹೇಳನಕಾರಿ ಮಾತಾಡೋರ್ನೆಲ್ಲ ಬಿಟ್ಬಿಡೋದು. ಎಷ್ಟು ನೋಡಿ, ಒಂದು ನಾನು ವಿಶೇಷವಾಗಿ ಹೇಳ್ತೀನಿ, ಒಬ್ಬರು ದಲಿತರಿಗೆ ಏನಾದರೂ ಹೇಳಿದ್ರೆ ಕೆಟ್ಟದಾಗಿ, ಚಲನಚಿತ್ರ ನಟ ನಟಿಯರಾಗಲಿ ರಾಜಕಾರಣಕ್ಕಾಗಲಿ ಯಾರಾದರೂ ಕೆಟ್ಟದಾಗಿ ಹೇಳಿದ್ರೇ ಯಾವುದೇ ಸಂಘಟನೆ, ಯಾವುದಾದ್ರೂ ಒಂದು ಸಂಘಟನೆ, ದಲಿತ ಸಂಘಟನೆ ಅವ್ರ ಮೇಲೆ ಹೋರಾಟ ಮಾಡ್ತದೆ. ನಮ್ಮ ದಲಿತ ವರ್ಗಕ್ಕೆ ಯಾಕೆ ಹಿಂಗೆ ಹೇಳಿದ್ದೀರಾ ಅಂತ ತುಂಬ ದೊಡ್ಡ ಹೋರಾಟ ಮಾಡಿಬಿಡ್ತಾರೆ. ಹೋರಾಟ ಮಾಡಿ ಅವರ ವಿರುದ್ಧ FIR ಆಗ್ಬಿಡುತ್ತೆ. ಇದು ತುಂಬ ರಾಜ್ಯದಲ್ಲಿ ನಡೆಯುವ ವ್ಯವಸ್ಥೆ ನಮ್ಮ ಭಾರತ ದೇಶದಲ್ಲಿ ನಡೀತಾ ಇದೆ, ಈಗಲೂ ನಡೀತಾ ಇದೆ. ಅದಾದಮೇಲೆ ಯಾವುದಾದ್ರೂ ಒಂದು ಹೆಣ್ಣು ಮಕ್ಕಳಿಗೆ ಅವಹೇಳನಕಾರಿ ಪೋಸ್ಟ್ ಮಾಡಿದ್ರೆ, ನೇರವಾಗಿ ಪೋಸ್ಟ್ ಮಾಡಿಬಿಟ್ರೆ, ಕಮೆಂಟ್ಸಲ್ಲಿ ತಪ್ಪು ತಪ್ಪಾಗಿ ಹೇಳಿದರೆ ಅದಕ್ಕೂ ಕೂಡ ಕಾನೂನಿದೆ. ಅದು ತುಂಬ ಮಹಿಳೆಯರು ಅಧ್ಯಕ್ಷರಿಗೆ ಮಾನ್ಯ ಶ್ರೀಯುತ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಇರೋಬರಿಗೆ ಇಟ್ಕೊಂಡ್ಬಿಡ್ತಾರೆ ನೇರವಾಗಿ, ಈ ರೀತಿಯಾಗಿದೆ ನಮಗೆ ಅವಹೇಳನಕಾರಿ ಈ ಥರ ರಾಜಕಾರಣಿಗಳಾಗಲಿ ಮತ್ತು ಯುವಕರು ಈ ಥರ ಮಾಡಿದ್ದಾರೆ ಅಂದ್ಬಿಟ್ಟು ಅವ್ರ ಮೇಲೆ FIR ಆಗ್ಬಿಡುತ್ತೆ. ಇದು ನಮ್ಮ ವ್ಯವಸ್ಥೆ. ರಾಜಕಾರಣಿಗಳ ವಿರುದ್ಧ ಬಂದ್ರೂ FIR ಆಗುತ್ತೆ. ಈಗ ಒಂದು 6 ತಿಂಗಳು ವರ್ಷದ ಹಿಂದೆ ಕೂಡ ಮಾನ್ಯ ಶ್ರೀಯುತ ಶ್ರೀಮತಿ ಡಾಕ್ಟರ್ ಶಾಲಿನಿ ರಜನೀಶ್ ಮೇಲೆ ಏನೋ ಹೇಳ್ಬಿಟ್ರು ಯಾರೋ ರಾಜಕಾರಣಿಗಳು ಅಂತ, ಅವ್ರ ಮೇಲೆ FIR ಆಗ್ಬಿಡುತ್ತೆ, ಕೋರ್ಟ್ಗೆ ಹೋಗ್ಬಿಡ್ತಾರೆ. ಆದರೆ ವಿಕಲಚೇತನರ ವಿರುದ್ಧವಾಗಿ ಯಾರಾದರೂ ಕೆಟ್ಟ ಕೆಟ್ಟದಾಗಿ ಮಾತಾಡೋದು ಎಲ್ಲೂ FIR ಆಗೋದಿಲ್ಲ, ಎಲ್ಲೂ ಹೋರಾಟಗಾರರು ಬರೋದಿಲ್ಲ. ಆವಾಗ ಸಂಘಟನೆಗಳು ಬರೋದೇ ಇಲ್ಲ. ಕಣ್ಣು ಮುಚ್ಚಿ ಸುಮ್ಮನೆ ಹಿಂಗೆ ಕೂತ್ಕೊಂಡ್ಬಿಡ್ತಾರೆ, ತಪಸ್ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ, ಬರೋದಿಲ್ಲ. ಆದರೆ ನನಗೆ ಮಾತ್ರ ನನ್ನ ಗಮನಕ್ಕೆ ಬಂದರೆ ನಾನು ನೇರವಾಗಿ ಇದರ ವಿರುದ್ಧವಾಗಿ ನಿಂತ್ಕೊಂಡು ಹೋರಾಟ ಮಾಡೋಕೆ ನಿಂತ್ಕೊಂಡ್ಬಿಟ್ಟಿದ್ದೀನಿ. ಈಗ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲಲ್ಲಿ ಬರುತ್ತೆ ಸ್ನೇಹಿತರೆ. ಈಗ ಇನ್ನು 10 ದಿನ ಸಮಯ ಇದೆ ಅವರಿಗೆ. ಯಾರಿಗೆ? ಈಗ 4/12/2025ರಂದು ಅವರು brahmand guruji ಅಲಿಯಾಸ್ ನರೇಂದ್ರ ಬಾಬು ಶರ್ಮಾ ಅಂತ ಒಂದು ಈಗ ಪೋಸ್ಟ್ ಬರುತ್ತೆ ನಿಮಗೆ. ಅಲ್ಲಿಗೆ ಇವರು 10 ದಿನ ಸಮಯ ಕೇಳಿದ್ದಾರೆ. ನಮ್ಮ ಅಂಗವಿಕಲರ ಕೋರ್ಟ್ ಅವರು, ಮಾನ್ಯ ರಾಜ್ಯ ಆಯುಕ್ತರು ಕೇಳಿದ್ದಾರೆ. ಲಿಖಿತ ಹೇಳಿಕೆಯನ್ನು 10 ದಿನಗಳ ಒಳಗಾಗಿ ಈ ಕಚೇರಿಗೆ ಸಲ್ಲಿಸುವುದು ತಪ್ಪಿದ್ದಲ್ಲಿ ನಿಮ್ಮ ವಿರುದ್ಧ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಸೆಕ್ಷನ್ 82ರ ರೀತ್ಯ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದು ಈ ಮೂಲಕ ತಿಳಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಈಗ ನನ್ನ ಹತ್ರ ಐತೆ ಆ ಲೆಟ್ರು. ಈಗ ನಾನು ನೆನಪೋಲೆ ಒಂದಾಗ್ತೀನಿ. ಎಷ್ಟು? 18ನೇ ತಾರೀಕು ನೆನಪೋಲೆ ಒಂದಾಗ್ತೀನಿ. ಈಗ ಇವರ ವಿರುದ್ಧ ಕ್ರಮ ಆಗಲೇಬೇಕು. ಕ್ರಮ ಹಾಕಿದ್ರೆ ರಾಜ್ಯದಲ್ಲಿ FIR ಹಾಕೋದು ನಾನು ಒಬ್ಬನೇ ಅಂತ ತಿಳ್ಕೊಂಡ್ವಿ. ಎರಡನೇದೇನಪ್ಪ ಅಂದರೆ, ಮಾನ್ಯ ಗೌರವಾನ್ವಿತ ಮಾನ್ಯ ರಾಜ್ಯಪಾಲರಿಗೂ ನಾನು ಮನವಿ ಸಲ್ಲಿಸಿದ್ದೀನಿ. ಅವರು ಕೂಡ ನಾನೀಗ ಕರೆ ಮಾಡಿ ಕೇಳಿದೆ. ಅವ್ರು ಹೇಳಿದ್ರು, ಕರ್ನಾಟಕ ಸರ್ಕಾರ ಸಿಬ್ಬಂದಿ ಆಡಳಿತ ಈ ಆಡಳಿತ ಅಲ್ಲಿಗೆ ಬಂದೈತೆ, ಕಾರ್ಯದರ್ಶಿ ನಂಬರ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿಗೆ ನೀವು ಹೋಗಿ ಅಂತ ಹೇಳಿದ್ದಾರೆ. ಇದನ್ನು ಫಾಲೋ ಮಾಡಿ ಅಂತ ಗೌರವಾನ್ವಿತ ಮಾನ್ಯ ರಾಜ್ಯಪಾಲರು ಕೂಡ ಹೇಳಿದ್ದಾರೆ. ನಾನು ಮಾನ್ಯ ರಾಜ್ಯಪಾಲರಿಗೂ ದೂರು ಕೊಟ್ಟಿದ್ದೀನಿ, ಎಲ್ಲರಿಗೂ ದೂರು ಕೊಟ್ಟಿದ್ದೀನಿ. ನನ್ನ ಹತ್ರ ಪಕ್ಕ ಬಲವಾದ ಸಾಕ್ಷಿ ಆಧಾರಗಳು ಬಲವಾಗೈತೆ. ಈ ರೀತಿ ಕರ್ನಾಟಕದಲ್ಲಿ ಯಾರು ಕೂಡ ವಿಕಲಚೇತರ ಪರವಾಗಿ ನಿಂತ್ಕೊಳ್ಳಲ್ಲ. ನಿಂತ್ಕೊಳ್ತಾರ? ಸೈಕಲ್ ಬೇಕು, ಸ್ಕೂಟ್ರ್ ಬೇಕು, ನಮಗೆ ಬೈಕ್ ಬೇಕು ಅಂತ ಸುಮ್ಮನೆ, ಆಮೇಲೆ ಕಾಯಂ ಕೆಲಸ ಆಗುತ್ತೆ ನಿಮಗೆ ಅಂತ ಎಲ್ಲ ಹೋರಾಟಗಾರರು ಸುಮ್ಮನೆ ನಿಂತ್ಕೊಳ್ತಾರೆ. ಸುಮ್ಮನೆ ನಿಂತ್ಕೊಳ್ಳೋದಷ್ಟೇ, ಇದೇನು ಕೆಲಸ ಮಾಡೋ ಇದ್ರ ಬಗ್ಗೆ ಯಾಕೆ ಹೋರಾಟ ಮಾಡೋದಿಲ್ಲ ಸಂಘಟನೆಯವರು? ಇದು ನನ್ನ ಒಂದು ಪ್ರಶ್ನೆ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರು ಪ್ರಶ್ನೆ ಮಾಡೋಣ, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ನಾನು ಒಂದು ಸಣ್ಣ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಮುಂದುವರೆದ ಭಾಗದಲ್ಲಿ ನಮ್ಮ ಸಂಬಂಧಪಟ್ಟ ನಮ್ಮ ಗುರುಗಳು ಹೇಳ್ತಾರೆ. ಧನ್ಯವಾದ, ಶುಭ.